ನೋಡಿ ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಾನು ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ತ್ರಿಭುಜಗಳು ಅಧ್ಯಾಯದ ಮೇಲೆ ಮಾಡೆಲ್ ಕ್ವಶನ್ ಪೇಪರ್ 2022ನಿಂದ ಪ್ರಾರಂಭ ಮಾಡೋಣ. ಇಲ್ಲಿ ಮೊದಲನೇ ಒಂದು ಬಹು ಆಯ್ಕೆಯ ಪ್ರಶ್ನೆ ಯಾವ ರೀತಿ ಬಂದಿದೆ ಅಂತ ನೋಡ್ರಿ. ಕೆಳಗಿನ ಯಾವ ತ್ರಿಭುಜಗಳ ಜೋಡಿಗಳು ಯಾವಾಗಲೂ ಸಮರೂಪಿಯಾಗಿರ್ತವೆ? ಇಲ್ಲಿ ನಾಲ್ಕು ಪರ್ಯಾಯ ಉತ್ತರಗಳನ್ನು ಕೊಟ್ಟಿದ್ದಾರೆ. ಎರಡು ಸಮದ್ವಿಬಾಹು ತ್ರಿಭುಜಗಳ ಜೋಡಿ, ಅಸಮಬಾಹು ತ್ರಿಭುಜಗಳ ಜೋಡಿ, ಸಮಬಾಹು ತ್ರಿಭುಜಗಳ ಜೋಡಿ ಮತ್ತು ಲಂಬಕೋನ ತ್ರಿಭುಜಗಳ ಜೋಡಿ. ನಿಮಗೊಂದು ಪೂರ್ವ ಮಾಹಿತಿ ಏನು ಗೊತ್ತಿರಬೇಕಂದ್ರೆ, ಈಗ ಎರಡು ತ್ರಿಭುಜಗಳು ಒಂದಕ್ಕೊಂದು ಸಮರೂಪಿ ಆಗಿರಬೇಕು ಅಂದರೆ, ಈಗ ಉದಾಹರಣೆ ಇದು ABC, ಆಮೇಲೆ ಇದು DEF. ಎರಡು ತ್ರಿಭುಜಗಳು ಸಮರೂಪಿ ಆಗಿರ್ಬೇಕಂದ್ರೆ ಒಂದನೇ ನಿಬಂಧನೆ ಏನಂದರೆ ಅನುರೂಪ ಬಾಹುಗಳು ಸಮಾನುಪಾತದಾಗಿರಬೇಕು, ಎರಡನೇದು ಅನುರೂಪ ಕೋನಗಳು ಸಮನಾಗಿರಬೇಕು ಅಂತಕ್ಕಂಥದ್ದು ನಿಮ್ಗೆ ಗೊತ್ತು. ಇಲ್ಲಿ ಆಯ್ಕೆಗಳನ್ನು ನೋಡಿದರೆ ನಮಗೆ ಸುಲಭವಾಗಿಯೇ ಜಡ್ಜ್ ಮಾಡಲಿಕ್ಕೆ ಆಗ್ತದೆ. ಅನುರೂಪ ಕೋನಗಳು ಸಮನಾಗಿರೋದು ಒಂದೇ ಒಂದು, ಅದು ಸಮಬಾಹು ತ್ರಿಭುಜದಲ್ಲಿ ಮಾತ್ರ ಸಾಧ್ಯ ಇದೆ. ಯಾಕೆಂದರೆ ಸಮಬಾಹು ತ್ರಿಭುಜದಲ್ಲಿ ಏನಾಗಿರ್ತದ ನೋಡ್ರಿ, ಸಮಬಾಹು ತ್ರಿಭುಜದ ಬಾಹುಗಳು ಹೆಚ್ಚು ಕಡಿಮೆ ಇದ್ರೂ ಕೂಡ, ಹೆಚ್ಚು ಕಡಿಮೆ ಅಂದ್ರೂ ಇದು ಸಮಬಾಹು ತ್ರಿಭುಜ, ಇದು ಕೂಡ ಏನು ಹೇಳ್ರಿ ನಿಮ್ಗೆ ಸಮಬಾಹು ತ್ರಿಭುಜನ. ಅನುರೂಪವಾಗಿರ್ತಕ್ಕಂಥ ಬಾಹುಗಳು ಸಮಾನುಪಾತದಾಗ ಇರಲೇಬೇಕು. ಆಮೇಲೆ ಎರಡನೇದು ಅನುರೂಪ ಕೋನಗಳ ಪ್ರತಿಯೊಂದು ಇದು ನೋಡ್ರಿ 60 ಡಿಗ್ರಿ, ಇದು 60 ಡಿಗ್ರಿ, ಇದು ಕೂಡ ಎಷ್ಟು 60. ಇಲ್ಲೂ ಕೂಡ ನಿಮ್ಗೆ 60 60 60 ಕಾಣಿಸ್ತದೆ. ಸಮಬಾಹು ತ್ರಿಭುಜದಲ್ಲಿ ಪ್ರತಿ ಕೋನದ ಅಳತೆ 60 ಡಿಗ್ರಿ ಇರ್ತದೆ. ಹೀಗಾಗಿ ಎರಡನೇ ಒಂದು ನಿಬಂಧನೆ ಎಲ್ಲಿ ಸಾಧ್ಯ ಆಗ್ತೈತೆ ಅಂದ್ರೆ ಅದು ಸಮಬಾಹು ತ್ರಿಭುಜಗಳಲ್ಲಿ ಸಾಧ್ಯ ಆಗ್ತದೆ. ಹಾಗಾಗಿ ನಮ್ಮ ಸರಿಯಾಗಿರ್ತಕ್ಕಂಥ ಉತ್ತರ ಏನಂದ್ರೆ ಸಿ, ಎರಡು ಸಮಬಾಹು ತ್ರಿಭುಜಗಳು. ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಏನಾಗಿರ್ತಾವಂದ್ರೆ ಸಮರೂಪಿ ಆಗಿರ್ತವೆ ಅಂತಕ್ಕಂಥದ್ದನ್ನು ತಿಳ್ಕೊಬೇಕಿಲ್ಲಿ. ಇನ್ನು ಮುಂದಿನ ಒಂದು ಪ್ರಶ್ನೆ ಏನು ಬಂದಿದೆ ಅಂತ ನೋಡೋಣ. ಪೈಥಾಗೊರಸ್ನ ಪ್ರಮೇಯದ ಹೇಳಿಕೆಯನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಭಾಳ ಇಲ್ಲಿ ಹೇಳಿಕೆಯನ್ನು ಬರೆಯಿರಿ ಅಂದಾಗ ನೀವು ಸಾಧನೆಗೆ ಸಾಗಬಾರ್ದು, ಹೇಳಿಕೆಯನ್ನು ಮಾತ್ರ ಬರೀಬೇಕು. ನಿಮಗೆಲ್ಲ ಗೊತ್ತು, ಒಂದು ಲಂಬಕೋನ ತ್ರಿಭುಜವನ್ನು ತಗೊಂಡ್ರೆ ಒಂದು ಲಂಬಕೋನ ತ್ರಿಭುಜದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಸಂಬಂಧ ಏನು ಅಂದರೆ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿಲ್ಲ. ಸ್ಟ್ಯಾಂಡರ್ಡ್ ಥಿಯರಮ್ ಇದು. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವಿಕರ್ಣ ಆಗೈತಿದು, ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಅಂತಕ್ಕಂಥದ್ದನ್ನು ತಾವೆಲ್ಲ ಸ್ಮರಿಸ್ಕೋಬೇಕು. ಮುಂದಿನ ಏನದ ಅಂದರೆ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಹೇಳಿದ್ದಾರೆ. ಅಂದರೆ ಥೇಲ್ಸನ ಪ್ರಮೇಯವನ್ನು ನಾವೇನು ಮಾಡಬೇಕಾಗೈತಿ, ನಿರೂಪಿಸಬೇಕಾಗೈತಿ ಮತ್ತು ಸಾಧಿಸಬೇಕಾಗೈತಿ. ಹೇಳಿಕೆ ಏನಿದೆ ಅಂತ ನೋಡೋಣ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ.
ಥೇಲ್ಸನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಕೇಳ್ತಾರೆ. ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತಲೂ ಕೇಳ್ಬೋದು. ಇಲ್ಲ, ಈ ಹೇಳಿಕೆಯನ್ನು ಕೊಟ್ಟು ಇದನ್ನು ಸಾಧಿಸ್ರಿ ಅಂತಲೂ ಕೇಳ್ಬೋದು. ಮೂರು ರೀತಿ ಪ್ರಶ್ನೆಗಳನ್ನು ನಿಮಗೆ ಈ ಒಂದು ಥೇರಮ್ದ ಮೇಲೆ, ಪ್ರಮೇಯದ ಮೇಲೆ ಸೆಟ್ ಮಾಡಬಹುದು. ಹೇಳಿಕೆಯನ್ನೊಳಗೊಂಡು ನೆನಪಿಡಿತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ಲಿ ದತ್ತಾಂಶ ಏನಿದೆ ಅನ್ನೋದನ್ನು ನೋಡಿ. ತ್ರಿಭುಜ ABCನಲ್ಲಿ ನಮಗೆ ದತ್ತಾಂಶ ಏನು ಅಂತಂದರೆ DE ಇದ್ದದ್ದು ಯಾವುದಕ್ಕೆ ಸಮಾಂತರ ಆಗಿದೆ ಅಂತಂದರೆ BCಗೆ ಸಮಾಂತರ ಆಗಿದೆ. DE ಸಮಾಂತರ BC ಲಕ್ಷ್ಯ ಕೊಡಬೇಕು. ಎರಡು ಬಾಹುಗಳನ್ನು AB ಮತ್ತು AC ಬಾಹುಗಳನ್ನು D ಮತ್ತು E ಅಂತಕ್ಕಂಥ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು. ಈ DE ಬಾಹು ಇದ್ದದ್ದು ಯಾವ ಬಾಹುಗೆ? BC ಬಾಹುಗೆ ಸಮಾಂತರವಾಗಿ ಎಳೆದಿರತಕ್ಕಂಥ ಸರಳ ರೇಖೆ ಅದು. ಅದು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಉಳಿದೆರಡು ಬಾಹುಗಳಂದರೆ ಯಾವಲ್ಲಿ? AB ಮತ್ತು AC. ಏನು ಇಲ್ಲಿ ಸಾಧನೀಯ ಅಂದರೆ ನಮಗೆ AD upon DB, AD divided by DB equal to AE upon AC, AE upon EC. ಇದು ನಮಗೆ ಸಾಧನೀಯ. ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ ಅಂತ ಸಾಧಿಸಬೇಕು. ರಚನೆ, ಇದಕ್ಕೊಂದು ಚಿಕ್ಕದಾಗಿರ್ತಕ್ಕಂಥ ರಚನೆ ಮಾಡ್ಕೋಬೇಕು. ಏನಂತಂದ್ರೆ DM ಲಂಬ AE ರಚಿಸ್ಬೇಕು. DM ಲಂಬ AE ರಚಿಸ್ರಿ. ಆಮೇಲೆ ನೆಕ್ಸ್ಟ್ ಏನು ಮಾಡ್ರಂದ್ರೆ EN ಲಂಬ AD ರಚಿಸ್ರಿ. EN ಲಂಬ AD. ಅಷ್ಟೇ ಅಲ್ದ DC ಮತ್ತು BEಗಳನ್ನು ಸೇರಿಸ್ಕೊಂಬಿಡ್ರಿ. ಡಿ ನೋಡಿ, DC BE ಸೇರಿಸಿ, DC ಮತ್ತು BE ಸೇರಿಸಿ. ಇದಿಷ್ಟು ನಮಗೆ ಏನು ಅಂತಂದರೆ ರಚನೆ. ಇದಿಷ್ಟು ರಚನೆಯನ್ನು ಮಾಡ್ಕೋಬೇಕಾಗ್ತದೆ ನೀವು. ಇನ್ನು ನನ್ನ ಮುಂದಿನ ಹಂತ ಏನು ಅಂತಂದರೆ ಸಾಧನೆ ಹಂತಕ್ಕೆ ಹೋಗೋಣ. ಸೊ ಏನು ನಮ್ಮ ಸಾಧನೆ ಹಂತ ಸ್ವಲ್ಪ ಲಕ್ಷ್ಯ ಕೊಡಿ, ಭಾಳ ಸುಲಭ ಇದೆ. ನಾನು ಮೊದಲು ಏನು ಮಾಡ್ತೀನಿ ಅಂದ್ರೆ ADE ತ್ರಿಭುಜ ತಗೊಳ್ತೇನೆ. ವಿಸ್ತೀರ್ಣ ತ್ರಿಭುಜ ADE, ವಿಸ್ತೀರ್ಣ ತ್ರಿಭುಜ ADE, ADE equal to, ಇಲ್ಲ ಪೂರ್ಣ ಬರಿತೀನಿ ತಡ್ರಿ, ಅದು ನಿಮ್ಗೆ ಕನ್ಫ್ಯೂಷನ್ ಬೇಡ. ವಿ ಅಂದ ಕೂಡಲೇ ವಿಸ್ತೀರ್ಣ ತ್ರಿಭುಜ ADE. ವಿಸ್ತೀರ್ಣ ಯಾವುದ್ರ ವಿಸ್ತೀರ್ಣ ತಗೊಳ್ತಾ ಇದ್ದೀವಿ? ತ್ರಿಭುಜ ADE ತಗೊಳ್ತಾ ಇದ್ದೀವಿ. ADE ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು ನಿಮ್ಮ ಮೂಲ ವ್ಯಾಖ್ಯಾನ ಹಾಕೊಳ್ಳೋದೈತಿ, ಮೂಲ ಡೆಫಿನೇಷನ್ ಐತಲ್ಲ, ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು ಒಂದೆರಡು ಅಂಶ ಪಾದಗುಂಡ್ಲೆ ಎತ್ತರ ಅದನ್ನು ಮಾಡೋದೈತಿ. ಒಂದೆರಡು ಅಂಶ ಇಡೋಣ. ಈ ADಗೆ ನಾನು ಏನು ಮಾಡ್ತೀನಿ ಅಂದರೆ ADಯನ್ನು ಪಾದ ತಗೊಳ್ತೇನೆ, AD ಪಾದ ತಗೊಳ್ತೇನೆ. ಈ ADಗೆ ಅನುರೂಪವಾಗಿರ್ತಕ್ಕಂಥ ಎತ್ತರ ಏನಾಗ್ತದೆ? EN ಆಗ್ತದೆ. ಇಂಟು EN ಬರೆಯೋಣ. ಇನ್ನೇನು ಮಾಡೋಣ ಅಂದ್ರೆ ನೋಡ್ರಿ, ಇಲ್ಲಿ ಗಮನಿಸಬೇಕು. ADಯನ್ನು ಮುಂದೆ ವೃದ್ಧಿಸಿರ್ತಕ್ಕಂಥ ಭಾಗದಲ್ಲಿ BD ತಗೋರಿ, ಆಮೇಲೆ ಆ AD Tribhuja AD ಪಾದ ತಗೋರಿ, ಅದನ್ನ ಒಳಗೊಂಡು ಇನ್ನೊಂದು ತ್ರಿಭುಜ ಬರ್ತದೆ ನೋಡ್ರಿ, BD ತ್ರಿಭುಜ ತಗೋರಿ, ತ್ರಿಭುಜ BD, ಅದರ ವಿಸ್ತೀರ್ಣ ತಗೊಳ್ಳೋಣ. ವಿಸ್ತೀರ್ಣ ತ್ರಿಭುಜ BDE ತಗೊಳ್ಳೋಣ. ಇದು ಏನಾಗ್ತದೆ ನೋಡ್ರಿ, ಅವಾಗ 1 2 ಅಂಶ. ಈ BDಗೆ ಪಾದ, ಇದು ವಿಶಾಲ ಕೋನ ತ್ರಿಭುಜ ಅದ BDE, ಇದನ್ನು ವೃದ್ಧಿಸ್ರಿ ಈ ಕಡೆ, EN ಅದಕ್ಕೆ ಲಂಬ ಆಗ್ತದೆ. 1 2 ಅಂಶ ಪಾದ BDನ ಆಗ್ತದೆ, ಆದ್ರೆ ಲಂಬ ಯಾವ್ದಾಗ್ತದೆ ಅಂದರೆ EN ಆಗ್ತದೆ. ಈಗ ಏನು ಮಾಡ್ರಿ, ಇವೆರಡು ಇದ್ರದ್ದು ಅನುಪಾತ ತಗೊಳ್ಳೋಣ. ಇವೆರಡನ್ನ ಡಿವೈಡ್ ಮಾಡಿಕೊಡ್ರಿ. ಬೇಕಂದರೆ ಇದಕ್ಕೆ ಇಕ್ವೇಷನ್ ನಂಬರ್ 1 ಅನ್ರಿ, ಇದಕ್ಕೆ ಇಕ್ವೇಷನ್ ನಂಬರ್ 2 ಅನ್ರಿ. 1/2 ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣ ಭಾಗಿಸ್ಕೊಳ್ಳೋಣ. ಇದರಿಂದ ಏನಾಗ್ತದೆ ನೋಡಿ, ವಿಸ್ತೀರ್ಣ ಈಗ ಶಾರ್ಟ್ಕಟ್ನಾಗ ಬರುತ್ತೆ ನೋಡಿ. ವಿಸ್ತೀರ್ಣ ತ್ರಿಭುಜ ADE divided by ವಿಸ್ತೀರ್ಣ ತ್ರಿಭುಜ BDE. ಇದನ್ನು ತಗೊಂಡ್ರೆ ನಿಮಗೇನಾಯಿತು, ಅಂಶದೊಳಗೆ 1 2 ಅಂಶ AD into EN, 1 2 ಅಂಶ AD into EN. ಛೇದೊಳಗೆ ಏನು ಬರೀತೀರಿ, 1 2 ಅಂಶ BD into EN ಅಂತ ಬರೀತೀರಿ. 1 2 ಅಂಶ BD into EN. ಈಗ ಏನು ಮಾಡಿರಿ, 1 2 ಅಂಶ ಮತ್ತು 1 2 ಅಂಶ ಕ್ಯಾನ್ಸಲ್ ಮಾಡಿರಿ, EN ಮತ್ತು EN cancel ಮಾಡಿರಿ. ಏನು ಬಂತು, ವಿಸ್ತೀರ್ಣ ತ್ರಿಭುಜ ADE divided by ವಿಸ್ತೀರ್ಣ ತ್ರಿಭುಜ ಏನು BD equal to, ಈಗ AD upon BD ಬರೀರಿ. AD upon BD ಇದು ಮಾತ್ರ ಉಳಿದದ, ಇದಕ್ಕೆ ಸಮೀಕರಣ 3 ಅಂದ್ಕೊಂಬಿಡ್ರಿ. ಈಗ ಒಂದು ಸಂಬಂಧವನ್ನು ನಾವೇನು ಮಾಡಿದ್ವಿ, ತಂದ್ವಿ, AD upon BD. ಹಾಗೆ ADE upon BD ತಂದ್ರಲ್ಲ, ಹಂಗೆ AD upon CDEಯನ್ನು ತರೋದಕ್ಕೆ ಪ್ರಯತ್ನ ಮಾಡೋಣ. ಇನ್ನು ನೋಡ್ರಿ, ವಿಸ್ತೀರ್ಣ ತ್ರಿಭುಜ ಯಾವುದು ಅಂದರೆ, ಮತ್ತೆ ನಾನು ADEನ ತಗೊಳ್ತೀನಿ, ADEನ ತಗೊಳ್ತೀನಿ, ಲಕ್ಷ ಕೊಡ್ಬೇಕು ಸರಿಯಾಗಿ ಎಲ್ಲರೂ. 1 2 ಅಂಶ ಮ್ಯಾಲೆ ಏನು ಬರ್ದಿರಿ ನೋಡ್ರಿ, ADಯನ್ನು ಪಾದವಾಗಿ ವಿಸ್ತೀರ್ಣ ಬರ್ದಿರಿ, ADಯನ್ನು ಪಾದವಾಗಿ. ಈಗ AEಯನ್ನು ಪಾದವಾಗಿ ವಿಸ್ತೀರ್ಣವನ್ನು ಬರೆಯೋಣ. AE into ಇದಕ್ಕೆ ಅನುರೂಪವಾಗಿರ್ತಕ್ಕಂಥ ಎತ್ತರ DM ಆಗ್ತದೆ, AE into DM. ಇನ್ನು ವಿಸ್ತೀರ್ಣ ತ್ರಿಭುಜ ಯಾವುದು ಅಂತಂದರೆ ADE ಆಯಿತಾ. ಈಗ ನೋಡ್ರಿ, DE ಪಾದ ತಗೋರಿ, EC ತಗೋರಿ, ಅಂದರೆ DEC ತಗೋರಿ, ವಿಸ್ತೀರ್ಣ ತ್ರಿಭುಜ DEC. ಇದನ್ನು ತಗೊಂಡ್ರೆ 1 2 ಅಂಶ ಪಾದ ಗುಂಡ್ಲೆ ಎತ್ತರ. ಪಾದ ಯಾವುದಪ್ಪ ಅಂತಂದರೆ ನಾವು DECಗೆ CEಯನ್ನು ಪಾದವಾಗಿ ಬರಿಬೇಕು, ಇಂಟು ಇದಕ್ಕೆ ಅನುರೂಪವಾಗಿರ್ತಕ್ಕಂಥ ಎತ್ತರ ಯಾವ್ದ, ಸಿಗೆ ಅನುರೂಪವಾಗಿರ್ತಕ್ಕಂಥ ಎತ್ತರ DM ಆಗ್ತದೆ. ಇಲ್ಲಿ ಮತ್ತೆ ನಿಮ್ಗೆ ಏನಾಗ್ಬಿಡ್ತದ, ಈ DEC ಇದ್ದದ್ದು ವಿಶಾಲ ಕೋನ ತ್ರಿಭುಜ ಆಗಿರೋದ್ರಿಂದ ಆ ಬಾಹು ವೃದ್ಧಿಸಬೇಕು, ಈ ಸಿ ಬಾಹುವನ್ನು ವೃದ್ಧಿಸಬೇಕು. ಇದಕ್ಕೆ ಎತ್ತರ ಏನಾಗ್ತದೆ ಅಂದರೆ DM ನಿಮಗೆ ಏನಾಗ್ತದೆ, ಎತ್ತರ ಆಗ್ತದೆ. ಈಗ ಬೇಕಂದರೆ ಇದಕ್ಕೆ 4 ಅಂದ್ರೆ ಇದಕ್ಕೆ 5 ಅನ್ರಿ, ಇದಕ್ಕೆ ಸಮೀಕರಣ 4 ಅಂದ್ರೆ ಇದಕ್ಕೆ 5 ಅನ್ರಿ. ಈಗ 4ನೇ ಸಮೀಕರಣ ಬಾಗ್ಲೆ 5ನೇ ಸಮೀಕರಣ ತಗೊಳ್ತೀನಿ. ಇಲ್ಲಿ ಹಂಗೆ 1 ಬಾಗ್ಲೆ 2 ತೊಗೊಂಡ್ರಲ್ಲ, ಹಂಗೆ 4 ಬಾಗ್ಲೆ 5 ತೊಗೊಳ್ಳೋಣ.
ಈಗ ನೋಡ್ರಿ, ಮುಂದುವರೆದ ಭಾಗದಲ್ಲಿ ಈಗ ನಾನೇನು ಮಾಡ್ತಾ ಇದ್ದೀನಿ ಅಂತಂದ್ರೆ 4 ಬಾಗಿಲ 5 ಮಾಡ್ತಾ ಇದ್ದೀನಿ. Equation number 4 divided by equation number 5. Equation number 4ದ ಎಡಭಾಗ ವಿಸ್ತೀರ್ಣ ತ್ರಿಭುಜ AD, ವಿಸ್ತೀರ್ಣ ತ್ರಿಭುಜ ADE divided by ಏನು ಬರೀಬೇಕು ಅಂದರೆ ವಿಸ್ತೀರ್ಣ ತ್ರಿಭುಜ ಇಕ್ವೇಷನ್ 5ದ ಎಡಭಾಗ DEC ಅದ, DEC ಅದ, ವಿಸ್ತೀರ್ಣ ತ್ರಿಭುಜ DEC equal to 1 2 ಅಂಶ ಏನಿದೆ ನೋಡ್ರಿ, 1 2 ಅಂಶ AE into DM, 1 2 ಅಂಶ AE into DM. ಹಾಗೇನೆ ಇಕ್ವೇಷನ್ ನಂಬರ್ 5ದ ಬಲಭಾಗ 1 2 ಅಂಶ CE into DM ಅದ, 1 2 ಅಂಶ CE into ಏನು ಬರೆಯೋಣ, DM ಅಂತ ಬರೆಯೋಣ. ಈಗ DM DM ಹೊಡೆದಾಕ್ರಿ, 1/2 1/2 ಹೊಡೆದಾಕ್ರಿ. ಅವಾಗ ಏನು ಬರ್ತದೆ ನೋಡ್ರಿ, ಸ್ವಲ್ಪ ಈ ಸ್ಟೆಪ್ನಲ್ಲಿ ಒಂದು ಮುತುವರ್ಜಿ ವಹಿಸಬೇಕು. AD ಹಂಗೆ ಇಟ್ಕೊಳ್ಳೋಣ, ಇಲ್ಲಿ ಲಕ್ಷ ಕೊಡ್ರಿ. ಇಲ್ಲಿ ಈ ತ್ರಿಭುಜದಲ್ಲಿ ಯಾವುದು DEC ತ್ರಿಭುಜ, DEC ತ್ರಿಭುಜ ಮತ್ತು ಇನ್ನೊಂದು ತ್ರಿಭುಜ ಯಾವುದಂದ್ರೆ BED ತ್ರಿಭುಜ ಅಥವಾ BDE ತ್ರಿಭುಜ, BDE ತ್ರಿಭುಜ ನೋಡ್ರಿ, BDE ಇವೆರಡು BEC ಮತ್ತು BDE. ನಾನೇನು ಮಾಡ್ತೇನೆ ಅಂದರೆ ಈಗ DEC ಬದಲಿ ಇಲ್ಲಿ DEC ಐತಿ, ಅದ್ರ ಬದಲಿ ಏನು ಹಾಕೋತೀನಿ ಅಂದ್ರೆ ವಿಸ್ತೀರ್ಣ ತ್ರಿಭುಜ BDE ಹಾಕ್ತೀನಿ. BDE ನೋಡ್ರಿ, DEC ಬದಲಿ ನಾ BDE ಹಾಕೊಂಡೆ, ಯಾಕಂದ್ರೆ ಅವೆರಡೂ ಒಂದೇ ಪಾದ, ಈ DE ನಮಗೆ ಪಾದ ಆಗ್ತದೆ ಮತ್ತು ಒಂದೇ ಜೊತೆ ಸಮಾಂತರ ಸರಳರೇಖೆಗಳ ಮೇಲೆ ಅದಾವ. ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳರೇಖೆಗಳ ನಡುವೆ ಇರತಕ್ಕಂಥ ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರ್ತವೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತು. ಅದಕ್ಕೋಸ್ಕರ ಇದನ್ನು ಇದರಿಂದ ರೀಪ್ಲೇಸ್ ಮಾಡ್ಕೊಂಡಿದ್ದೀನಿ. ಈಗ AE upon CE ಬರ್ರಿ, AE upon CE ಬರ್ರಿ. ಇದಕ್ಕೆ ಇಕ್ವೇಷನ್ ನಂಬರ್ 6 ಅಂತ. ಈಗ ಆರನೇ ಸಮೀಕರಣದ ಎಡಬದಿಯನ್ನು ಸರಿಯಾಗಿ ಗಮನಿಸ್ರಿ. AD upon BD ಅದ. ಇಲ್ಲಿ ನೋಡ್ರಿ, ಮೂರನೇ ಸಮೀಕರಣದ AD upon BD ಐತಿ, ಎರಡು ಕಡೆ ಎಡಭಾಗ ಸೇಮ್ ಐತಿ. ಅಂದ್ರೆ AD upon BD equal to ಏನಾಯಿತು, AE upon CE. 3 ಮತ್ತು 6ರಿಂದ ನಾನು ಯಾವ ತೀರ್ಮಾನಕ್ಕೆ ಬರ್ತೀನಿ ಮತ್ತೊಂದ್ಸಲ ನೋಡ್ರಿ. AD upon BD, AD upon BD equal to ಏನಾಯಿತು, AE upon CE. ನೀವು ಸಾಧಿಸಬೇಕಾಗಿದ್ದು ಇಷ್ಟೇ ಇದೆ ನೋಡಿ, ನಿಮ್ಮ ಸಾಧನೀಯವನ್ನು ಗಮನಿಸ್ರಿ. AD upon DB equal to AE upon EC ಅಥವಾ CE ಅಂತ ಸಾಧಿಸಬೇಕಾಗಿತ್ತು. ಇಷ್ಟಾದರೆ ನಿಮಗೆ ಥೇಲ್ಸನ ಪ್ರಮೇಯದ ಒಂದು ಸಾಧನೆ ಪೂರ್ಣ ಆಯಿತು. ಇನ್ಮೇಲೆ ಮತ್ತೊಂದು ಪ್ರಶ್ನೆ ನಿಮ್ಮ next exam, next question paper ತ್ರಿಭುಜಗಳ ಅಧ್ಯಾಯದ ಮೇಲೆ Preparatory 2022ಗೆ ನೋಡೋಣ.
ಪ್ರಶ್ನೆ ಏನಿದೆ ಅಂತ ಗಮನಿಸಿ ಸ್ವಲ್ಪ. AD ಇದ್ದದ್ದು ABCಗೆ ಸಮರೂಪಿ ಇದೆ. ADE ತ್ರಿಭುಜ ಇದ್ದದ್ದು ABC ತ್ರಿಭುಜಕ್ಕೆ ಸಮರೂಪಿ ಆಗಿದೆ. ಒಂದು ಕೊಟ್ಟಿದ್ದಾನೆ. AD 1 centimetre ಇದೆ. AD ಉದ್ದ ಎಷ್ಟಿದೆ? 1 ಇದೆ. ಆಮೇಲೆ AB ಎಷ್ಟಿದೆ? 2 ಇದೆ. ಅದನ್ನು ಮಾರ್ಕ್ ಮಾಡಿ ಬರಲಾಗಿದೆ. ಆಮೇಲೆ AD 1 centimetre ಇದು. ಆಮೇಲೆ AB 2 centimetre ಆದಾಗ ABC ಮತ್ತು ADE ತ್ರಿಭುಜಗಳ ವಿಸ್ತೀರ್ಣ, ಅನುರೂಪ ಬಾಹುಗಳ ಜೋಡಿ ಕೊಟ್ಟಿದ್ದಾನೆ, ಅನುರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವನ್ನು ಕೇಳ್ತಾನೆ. ಭಾಳ ಸುಲಭ ಇದೆ ನೋಡಿ. ವಿಸ್ತೀರ್ಣ ತ್ರಿಭುಜ ABC divided by ವಿಸ್ತೀರ್ಣ ತ್ರಿಭುಜ ADE ತೊಗೊಂಡ್ರೆ ಇಲ್ಲಿ ನಾವು ABC ಒಳಗೆ ಯಾವ ಬಾಹುದ ಅಳತೆ ಗೊತ್ತದ? ABCದೊಳಗೆ ABದು ಗೊತ್ತದ, ಅದಕ್ಕೆ AB ತಗೋರಿ. AB square ಬರೀಲಿ. ಇದಕ್ಕೆ ಅನುರೂಪವಾಗಿರ್ತಕ್ಕಂತಹ ಬಾಹು, ADE ತ್ರಿಭುಜದೊಳಗೆ ಯಾವುದಪ್ಪ ಅಂದರೆ AD ಬರ್ತದೆ. AD square, AB square divided by AD square ಬರೀಬೇಕು. AB ಎಷ್ಟದ? 2 ಅದ, 2ರ ವರ್ಗ. ಆಮೇಲೆ AD ಎಷ್ಟದ? 1 ಅದ, 1ರ ವರ್ಗ. 2ರ ವರ್ಗ 4, 1ರ ವರ್ಗ 1, ಅಂದರೆ 4:1. ಇದು ಆಪ್ಷನ್ ನಮಗೆ ಏನಲ್ಲಿ ಕಂಡು ಬರ್ತಾ ಇದೆ? 4:1 ಅಂತಕ್ಕಂಥದ್ದು. ಮುಂದಿನ ಒಂದು ಪ್ರಶ್ನೆ, ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿ. ಇಲ್ಲಿ ಹೇಳಿಕೆಯನ್ನು ಮಾತ್ರ ಬರೀಬೇಕು. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತು. ಈ ಹೇಳಿಕೆಯನ್ನು ಸರಿಯಾಗಿ ನೆನಪಿನಲ್ಲಿಟ್ಕೊಂಡು ಬರಿಬೇಕಾಗ್ತದೆ. ಇನ್ನು ಪೈಥಾಗೊರಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಇದೆ ಮುಂದಿನ ಪ್ರಶ್ನೆ. ಇಲ್ಲೇನು ಮಾಡಬೇಕಾಗಿದೆ ಅಂತ ಸ್ವಲ್ಪ ಲಕ್ಷ್ಯ ಕೊಟ್ಟು. ಮೊಟ್ಟ ಮೊದಲನೇ ಕೆಲಸ ಏನಂದರೆ ಈ ಹೇಳಿಕೆಯನ್ನು ಬರ್ಕೋಬೇಕು ನಾವು. ಏನದು? ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು, ಇಲ್ಲಿ ನೋಡ್ರಿ, ABC ಲಂಬಕೋನ ತ್ರಿಭುಜದ ಬಿನಲ್ಲಿ ಲಂಬಕೋನದ ವಿಕರ್ಣದ ಮೇಲಿನ ವರ್ಗವು AC square ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ ನಮಗೆ ಏನೇನು ದತ್ತಾಂಶ, ಸಾಧನೆ ಏನು, ರಚನೆ ಏನು ಅಂತ ನೋಡೋಣ. ಸ್ವಲ್ಪ ಲಕ್ಷ್ಯ ಕೊಡ್ರಿ. ಒಂದು ಲಂಬಕೋನ ತ್ರಿಭುಜದಲ್ಲಿ ತ್ರಿಭುಜ ABC ನಲ್ಲಿ ನಿಮಗೊಂದು ಲಂಬಕೋನ ಅದ, ಯಾವುದು ಅಂದ್ರೆ ಕೋನ್ ಬಿ 90 ಡಿಗ್ರಿ ಅದ. ಅಥವಾ ನಾವು ABC ಲಂಬಕೋನ ತ್ರಿಭುಜ ಅಂತ ಬರಿಬೋದು. ನಾವೇನು ಸಾಧಿಸಬೇಕಾಗಿದೆ? ವಿಕರ್ಣದ ಮೇಲಿನ ವರ್ಗ AC square is equal to AB square plus BC square ಅಂತ ಸಾಧಿಸಬೇಕು. ಇನ್ನು ರಚನೆ, ಇದಕ್ಕೇನು ಮಾಡಿದ್ದೀವಿ ಅಂದರೆ BD ಇಲ್ಲಿ ಲಂಬ ಆಗೋ ಹಾಗೆ BD ಲಂಬ ಯಾವುದು AC ರಚಿಸಿದ್ದೀವಿ. BD ಲಂಬ AC ರಚಿಸಿ. ಇದಿಷ್ಟು ನಮಗೆ ರಚನೆಯನ್ನು ಮಾಡ್ಕೋಬೇಕು. ಇನ್ನು ಸಾಧನೆ ಹಂತಕ್ಕೆ ಹೋಗೋಣ. ಏನೇನು ಮಾಡಬೇಕು ಅಂತ ಸ್ವಲ್ಪ ಲಕ್ಷ್ಯ ಕೊಡಿ. ನಾವು ಮೊದಲಿಗೆ ತ್ರಿಭುಜ ABD ಮತ್ತು ತ್ರಿಭುಜ ABCಗಳನ್ನು ತಗೊಳ್ಳೋಣ. ಇವೆರಡು ಒಂದಕ್ಕೊಂದು ಸಮರೂಪಿ ಅದಾವಂತ ನಾವು ತೀರ್ಮಾನವನ್ನು ತಗೊಂಡು ಅವುಗಳ ಅನುಪಾತಗಳನ್ನು ಹೋಲಿಸ್ತಕ್ಕಂಥ ಕೆಲಸ ಇದೆ. ಸ್ವಲ್ಪ ನಾನು ಪ್ರತ್ಯೇಕಿಸ್ತೇನೆ ನೋಡಿರಿ. ABD ಇಲ್ಲಿ ನೋಡಿರಿ, ಎ ಇದು ಹಿಂಗದ ಡಯಾಗ್ರಾಮ, ಹಿಂಗದ ಇದು ಎ, ಇದು ಬಿ, ಆಮೇಲೆ ಇದು ಡಿ. ಆಮೇಲೆ ಇನ್ನೊಂದು ಏನು ತೊಗೊಂಡಿವಿ, ABC ತೊಗೊಂಡಿವಿ. ಸ್ವಲ್ಪ ಪ್ರತ್ಯೇಕ ಮಾಡಿ ಬರೀತೀನಿ ನೋಡಿ, ಇನ್ನೂ ಈಸಿ ಆಗ್ತದೆ. ಇದು ABC ನಿಮ್ಗೆ ಹಿಂಗದ ABC, ಹೌದಾ? ಸ್ವಲ್ಪ ಏನು ಗಮನಿಸ್ಬೇಕಿಲ್ಲಿ, ಇಲ್ಲೇ ಡಿನಾಗ 90 ಡಿಗ್ರಿ ಐತಿ, ಇಲ್ಲೇ ಬಿನಾಗ 90 ಡಿಗ್ರಿ ಐತಿ. ಎ ಉಭಯ ಸಾಮಾನ್ಯ, ಇಲ್ಲೂ ಐತಿ ಇಲ್ಲೂ ಐತಿ ನೋಡ್ರಿ. ಎ BAD ಅಂದ್ರೂ ಅದನ್ನ ಓದ್ತೀರಿ, BAC ಅಂದ್ರೂ ಅದನ್ನ ಓದ್ತೀರಿ. ಎ ಆ್ಯಂಗಲ್ ಸೇಮ್ ಆಯಿತು, ಉಭಯ ಸಾಮಾನ್ಯ ಅಂತಂದ್ರೆ ಮೂರನೇದು ಆಟೋಮೆಟಿಕ್ ಏನಂತ ಹೇಳ್ರಿ, ಬಿನಾಗಿರ್ತಕ್ಕಂಥ ಕೋನ ಸಿನಾಗಿರ್ತಕ್ಕಂಥ ಕೋನ ಎರಡು ಒಂದಕ್ಕೊಂದು ಸಮರೂಪ. ಅಂದ್ರೆ ಇವೆರಡು ಸಮಕೋನೀಯ. ಅದು ಸಮಕೋನೀಯ ಆಗೋದ್ರಿಂದ ಇವೆರಡು ಒಂದಕ್ಕೊಂದು ಏನಾಗ್ತವೆ ಹೇಳ್ರಿ, ಸಮರೂಪಿ ಆಗ್ತವೆ. ನಾವು ಇದನ್ನು ಇಲ್ಲಿ ಬರೀದೈತಿ, ಈಗ ನಾ ಬರೀತೀನಿ ನೋಡ್ರಿ. ಕೋನ್ BAD equal to ಭಾಳ ಈಸಿ ಐತೆ ನೋಡ್ರಿ. ಕೋನ್ BAD equal to ಏನು ಬರೀತೀರಿ, ಕೋನ್ BAC, cone BAC ಉಭಯ ಸಾಮಾನ್ಯ, ಬರೀ ಸಾಮಾನ್ಯ, ಉಭಯ ಸಾಮಾನ್ಯ ಅಥವಾ ಬರೀ ಸಾಮಾನ್ಯ ಅಂತ ಬರೆದ್ರೂ ಕೂಡ ಸಾಕಾಗ್ತದೆ. ಒಂದಾಯಿತು. ಇನ್ನು ಏನು ಬರಿಬೇಕು ನೆಕ್ಸ್ಟ್, ಲಂಬಕೋನ ಐತಲ್ಲ, ಕೋನ್ ADB ಲಂಬಕೋನ ಅದ ಇಲ್ಲಿ. ಕೋನ್ ADB ಇದ್ದದ್ದು ಇಲ್ಲಿ ಯಾವುದು ಲಂಬಕೋನ ಅದ ಅಂದ್ರೆ ಕೋನ್ ABC ಲಂಬಕೋನ ಅದ. ಇದು ಲಂಬಕೋನಕ್ಕೆ ಸಮ ಸಾಕಲ್ಲ. ಎರಡು ಜೊತೆ ಕೋನ ಸಮ ಅದ ಅಂದ್ರೆ ಮೂರನೇದು ಸೇಮ ಇರ್ತದೆ, ಕೋನ ಕೋನ ನಿರ್ಧಾರಕ ಗುಣದ ಪ್ರಕಾರ. ಆದ್ದರಿಂದ ತ್ರಿಭುಜ ನೋಡ್ರಿ ABD, Tribhuja ABD ಸಮರೂಪಿ. ಇಲ್ಲಿ ಸರಿಯಾಗಿ ಬರಿಬೇಕು. ಇಲ್ಲಿ ನೋಡ್ರಿ, ಎ ನೆಕ್ಸ್ಟ್ ಸ್ಟಾರ್ ಮಾರ್ಕ್ ನೋಡ್ರಿ, ಎ ನೆಕ್ಸ್ಟ್ ಸ್ಟಾರ್ ಮಾರ್ಕ್ ಎಲ್ಲೈತಲ್ಲ ಹೋಗ್ರಿ, ACB ಹೆಂಗಾರೆ ಬರಂಗಿಲ್ಲ. ತ್ರಿಭುಜ ACB ನೋಡ್ರಿ ಹೆಂಗೆ ಬರ್ಕೊಂಡೆ, ಇಲ್ಲಿ ABC ಬರ್ಕೊಂಡಿದ್ದೆ, ಆದರೆ ಇಲ್ಲಿ ABC ಬರಲಿಲ್ಲ, ನಾನು ACB ಬರ್ದೆ. ನಾನು ಅನುರೂಪ ಶೃಂಗಗಳು ಎಲ್ಲೆಲ್ಲದಾವಲ್ಲ ಅದಕ್ಕೆ ಅನುಗುಣವಾಗಿ ನಾವು ತ್ರಿಭುಜವನ್ನು ಹೆಸರನ್ನು ಹೆಸರಿಸ್ಕೊಂಡಿದ್ದೀನಿ. ಆವಾಗ ನಮಗೇನಾಗ್ತದೆ, ಅನುಪಾತಗಳನ್ನು ಸರಿಯಾಗಿ ತೊಗೊಳಕ್ಕಾಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. ಇಲ್ಲಿ ನೋಡ್ರಿ, ಮೊದಲೇ ಅನುಪಾತ AB upon AC, ಇದರಿಂದ ಏನು ಕಂಡು ಬರ್ತದೆ, AB upon AC equal to next BD upon BC, BD upon BC ಅಥವಾ CB, next AD upon AB, AD upon AB. ಇಲ್ಲಿ ಏನು ಮಾಡ್ರಂದ್ರೆ ನೀವು ಎರಡು ಅನುಪಾತಗಳು ಎಲ್ಲಿ ಸೇಮ್ ಅದಾವ ನೋಡ್ರಿ, ಎಲ್ಲದಾವ, ಇಲ್ಲೂ AB ಐತಿ, ಇಲ್ಲೂ AB ಐತಿ, ಈ AB AB ಇಲ್ಲೂ ಐತಿ ಇಲ್ಲೂ ಐತಿ, ಇದನ್ನ ಎರಡು ಉಳಿಸ್ಕೋರಿ, ನಡುವಿಂದ ಬಿಡ್ರಿ. ಅವಾಗ ಏನಾಗ್ತದೆ ನೋಡ್ರಿ, ಓರೆ ಗುಣಾಕಾರ ಮಾಡ್ತೀನಿ ನಾ. AB divided by AC, AB divided by AC equal to AD divided by AB ಅನ್ನು ಉಳಿಸ್ಕೊಂಡೆ. ಇನ್ನು ಓರೆ ಗುಣಾಕಾರ ಮಾಡಿದರೆ AB into AB AB square ಆಯಿತು. AB square is equal to ಏನು ಬಂತು ನೋಡ್ರಿ, AC into AD ಬಂತು. ಇದಕ್ಕೆ ಸಮೀಕರಣ 1 ಅಂತ. ಇದು ಒಂದು ಭಾಗ ಆಯಿತು. ಇದೇ ಸೇಮ್ ಲೆಕ್ಕಾಚಾರ BDC ಮತ್ತು ABC ತ್ರಿಭುಜಗಳನ್ನು ತಗೊಂಡು ಮಾಡೋದು. ನೆಕ್ಸ್ಟ್ ಅದಕ್ಕೆ ಹೋಗೋಣ. ಈಗ ತ್ರಿಭುಜ ಯಾವ ತ್ರಿಭುಜ, ತ್ರಿಭುಜ BDC ಮತ್ತು ತ್ರಿಭುಜ ABCಗಳನ್ನು ತಗೊಳ್ಳೋಣ. ಇಲ್ಲೇನು ಸಾಮ್ಯತೆ ಐತಿ ನೋಡ್ರಿ, ಏನು ಇದು ಮಾಡಿದ್ರಲ್ಲ ಅದನ್ನ ಸೇಮ್ ಮಾಡೋದು ನೋಡ್ರಿ. ನಿಮ್ಮ BDC ಹೆಂಗೆ ಕಾಣತೈತಿ ನಿಮ್ಗೆ ಇಲ್ಲಿ ಡಯಾಗ್ರಾಮ್ದಾಗ, ಇಲ್ಲಿ BC ಅದ, ಆಮೇಲೆ ಇಲ್ಲಿ ಹಿಂಗೆ ಡಿ ಅದ ನಿಮ್ಗೆ, ಹೌದಾ? ಇಲ್ಲಿ 90 ಡಿಗ್ರಿ ಅದ. ಆಮೇಲೆ ABC ಹಿಂಗದ ನೋಡ್ರಿ, ಇದು ABC. ಇವೆರಡು ಒಂದಕ್ಕೊಂದು ಸಮರೂಪಿ ಹೆಂಗೆ ಆಗ್ತಾವೆ ಅಂತ ನೋಡ್ರಿ ಸ್ವಲ್ಪ. ಇಲ್ಲಿ ಉಭಯ ಸಾಮಾನ್ಯ ಏನು ಬಂತಂದ್ರೆ ಇಲ್ಲಿ ನೋಡ್ರಿ, ಬಿನಾಗ 90 ಡಿಗ್ರಿ ಐತಿ, ಇಲ್ಲಿ ಡಿನಾಗ 90 ಡಿಗ್ರಿ ಐತಿ, ಸಿ ಸೇಮ್. ಇಲ್ಲಿ ನೋಡ್ರಿ, ಸಿ ಇದ್ದಿದ್ದು ಎರಡಕ್ಕೂ ಸೇಮ್ ಅದು. ಇಲ್ಲಿ ನೋಡ್ರಿ, ಸಿದಾಗ ಏನೈತಿಲ್ಲ ಮಾರ್ಕ್ ಮಾಡ್ರಿ, ಈ ಸಿ ಮಾರ್ಕ್ ಮಾಡಿ. ಎರಡು ಜೊತೆ ಕೋನಗಳು ಸಮ ಅಂದರೆ ಇದು ಬಿನಾಗಿನ ಕೋನ ಇದಕ್ಕೆ ಸಮ ಆಗಬೇಕು, ಎನಾಗಿಂದಕ್ಕೆ ಸಮ ಆಗಬೇಕು. ಎರಡು ತ್ರಿಭುಜಗಳು ಸಮಕೋನಿ ಆಗೋದ್ರಿಂದ ಇವೆರಡು ಏನಾದ್ರು ಹೇಳ್ರಿ ಸಮರೂಪಿ ಆದವು. ನೋಡ್ರಿ, ಈಗ ಅದನ್ನೇ ಬರೆಯೋದೈತಿ. ಸಾಮಾನ್ಯ ಕೋನ ಬರೋಣ ಮೊದಲು. ಕೋನ BCD equal to ಕೋನ ಅಲ್ಲೇನು ಬರೀತೀರಿ? ACB ಅಥವಾ BCA ಬರೀತೀರಿ, BCA ಬರೀ. ಇದು ಸಾಮಾನ್ಯ ಆಯಿತು, ಸಾಮಾನ್ಯ ಇರತಕ್ಕಂತಹ ಒಂದು ಜೊತೆ ಕೋನಗಳು. ಇನ್ನು ಎರಡನೇದು ಕೋನ BDC ಅದಲ್ಲ, 90 ಡಿಗ್ರಿ ಅದ ಇಲ್ಲಿ. ಅಲ್ಲಿ ಎರಡನೇದ್ರೊಳಗೆ ಕೋನ ABC 90 ಅದ. ABC ಇಡ್ರಿ, ಇದನ್ನು ಲಂಬ ಕೋನ ಬರೀ. ಎರಡು ಜೊತೆ ಕೋನಗಳು ಸಮ ಆಗೋದ್ರಿಂದ ಆದ್ದರಿಂದ ತ್ರಿಭುಜ BDC ಬರ್ಕೊಳ್ಳೋಣ. ಇಲ್ಲಿ ನೋಡ್ರಿ, BDC ಸಮರೂಪಿ ಏನು ಬರಿಬೇಕು? BDC ನೋಡಿ, ಸ್ಟಾರ್ದಿಂದ ಲಂಬಕೋನಕ್ಕೆ ಹೋಗಿದ್ದೇವೆ, ಸ್ಟಾರ್ದಿಂದ ಲಂಬಕೋನ ಹೋಗ್ಬೇಕು. BDC ಹಂಗಿಲ್ಲ, ಹಂಗೆ ABC ಬರಿಬೇಕು. ಇಲ್ಲಿ ತ್ರಿಭುಜ ABC ಒಂದಕ್ಕೊಂದು ಸಮಾನ ಬಂತು. ಕಾರಣ ಏನು? ಕೋನ ಕೋನ ನಿರ್ಧಾರಕ ಗುಣ. ಬೇಕಂದ್ರೆ ಹಿಂದೂ ಕೂಡ ಇಲ್ಲಿ ಬರೀರಿ ಕಾರಣ. ಇಲ್ಲೇನು ಕಾರಣ ಇದು? ಸಮರೂಪಿ ಹೆಂಗೆ ಬರೆದ್ವಿ? ಕೋನ ಕೋನ ನಿರ್ಧಾರಕ ಗುಣದ ಅನ್ವಯ. ಸರಿ, ಇವಾಗ ಅನುರೂಪ ಬಾಹುಗಳನ್ನು ಅನುಪಾತಗಳನ್ನು ಬರೆಯೋಣ. BD ನೋಡ್ರಿ, ಮೊದಲನೇ ಜೋಡಿ BD upon AB equal to next ಎರಡನೇದು DC upon BC, DC upon BC. ಮೂರನೇದು BC upon AC, BC upon AC. ಈಗೇನು ಉಳಿತು ನೋಡ್ರಿ, ಇಲ್ಲೂ BC ಅದ, ಇಲ್ಲೂ BC ಅದ. ರಿಪೀಟ್ ಏನದಲ್ಲ ಅನುಪಾತ, ಅದನ್ನು ಅನುಪಾತ ಇಟ್ಕೋರಿ, ಇರ್ಲಾರ್ದು ಬಿಟ್ಬಿಡ್ರಿ. ಅಂದರೆ ಸೆಕೆಂಡ್ ಆ್ಯಂಡ್ ಥರ್ಡ್ ಅನುಪಾತ ತೊಗೊಳ್ತೀನಿ ನಾನು. DC divided by BC ಇಟ್ಕೋತೀನಿ, equal to BC divided by ACನೂ ಇಟ್ಕೋತೀನಿ. ಮೊದಲನೇದು ಬಿಟ್ಬಿಡ್ತೀನಿ. ಈಗ ಓರೆ ಗುಣಾಕಾರ ಮಾಡಿ, BC into BC, BC square ಬಂತು. BC square is equal ಏನು ಬಂತು ನೋಡ್ರಿ, AC into DC ಬಂತು. ಇದಕ್ಕೆ ಸಮೀಕರಣ 2. ಇಲ್ಲಿ ಏನಾಯ್ತು ನೋಡ್ರಿ, ಸಮೀಕರಣ 1, AB square is equal to AC into AD. AB square is equal to AC into AD ಬಂದದ. AB square is equal to AC into AD. ಇದು ಒಂದನೇ ಸಮೀಕರಣ, ಹೌದಾ? ಒಂದನೇ ಸಮೀಕರಣ. ಆಮೇಲೆ ಎರಡನೇ ಸಮೀಕರಣ ಏನದ ನೋಡ್ರಿ. ಈಗ ಹೆಂಗೆ ಮಾಡೋಣ, ಇರಲಿ ಬರಿತೇನೆ ನೋಡ್ರಿ. ಒಂದನೇ ಸಮೀಕರಣ ಒಂದರಿಂದ ಇದು ಒಂದನೇ ಸಮೀಕರಣ, ಇದು ಎರಡನೇ ಸಮೀಕರಣ ನೋಡ್ರಿ. ಏನು ಬಂತು? BC square is equal to AC DC, BC square is equal to AC into DC ಅದು. ಈಗ ಏನು ಮಾಡ್ರಿ, ಅದನ್ನೆರಡು ಕೂಡಿಸ್ರಿ. ಇವುಗಳನ್ನ ಕೂಡಿಸಿದರೆ ಏನು ಬರ್ತದೆ ನೋಡ್ರಿ. ಒಂದು ಮತ್ತು ಎರಡನ್ನ ಏನು ಮಾಡೋಣ, ಕೂಡಿಸೋಣ. AB square plus BC square ಬಂತ ಎರಡು ಭಾಗದೊಳಗೆ. ಇಲ್ಲಿ ಬಲಭಾಗದೊಳಗೆ AC into AD ಅದ, ಪ್ಲಸ್ ಅದಕ್ಕೆ ಏನು ಬರಿಬೇಕು? AC into DC ಬರಿಬೇಕು. AC into DC. ದಯವಿಟ್ಟು ಗಮನಿಸಬೇಕು, AB square plus BC square ಏನು ಬದಲಾಯಿಸಂಗಿಲ್ಲ, ಇದನ್ನು ಹಂಗೆ ಇಟ್ಕೋತ ಹೋಗೋದು. ಬಲಭಾಗದೊಳಗೆ ಏನು ಸಾಮಾನ್ಯ ಐತೆ ನೋಡಿ, ಇಲ್ಲೂ AC ಅದ, ನಿಮಗೆ ಇಲ್ಲೂ AC ಅದ. ಇದನ್ನು ಸಾಮಾನ್ಯ ಹೊರಗೆ ತೆಗೆದುಬಿಟ್ರಿ. AC ಹೊರಗೆ ತೆಗೆದ್ರೆ ಅಂದ್ರೆ ಉಳಿತೆಷ್ಟು? AD plus DC ಉಳಿತದ. ಈ ಡಯಾಗ್ರಾಮ್ ನೋಡ್ರಿ, ADಗೆ ನೀವು DC ಕೂಡ್ಸ್ಕೊಂಡ್ಬಿಟ್ರೆ ಅಂದ್ರೆ ಎಷ್ಟು ಉದ್ದ ಬಂತು? AC ಬಂತಲ್ಲ. ಈಗ AC ಈಗಾಗಲೇ ಒಂದು ಐತಿ, ಮತ್ತೊಂದು AC ಬರ್ತದೆ. AC into AC ಅಂದರೆ ಎಷ್ಟು ಆಯ್ತು ನಿಮಗೆ? AC square ಆಯಿತು. ಏನಿದು? AB square plus BC square is equal to ನೋಡ್ರಿ AC square. ನಾವು ಸಾಧಿಸಬೇಕಾಗಿದ್ದಿಲ್ಲ. ಏನಿದು? ವಿಕರ್ಣದ ಮೇಲಿನ ವರ್ಗವು AC square is equal to AB square plus BC square ಹೆಂಗೋ ಬರಿಬೋದು. ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ ಅಂತಕ್ಕಂಥದ್ದನ್ನು ಹೇಳ್ತೀವಿ. ಸರಿ, ಇದಿಷ್ಟು ನಿಮಗೆ ಯಾವುದು Preparatory 2022ಗೆ ಬಂದಿರತಕ್ಕಂಥದ್ದು.